ಎಲ್ಲರಿಗೂ ನಮಸ್ಕಾರ, shubhamasthu ಲೋಕಕ್ಕೆ ಸ್ವಾಗತ. ಮನೆಯಲ್ಲಿ ಪತಿ ಪತ್ನಿಯರಲ್ಲಿ ಜಗಳ ಆಗ್ತಾ ಇದೆಯಾ? ಸಂತಾನಾಭಿವೃದ್ಧಿಯಲ್ಲಿ ತೊಂದರೆ ಆಗ್ತಾ ಇದೆಯಾ? ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಕಡಿಮೆ ಆಗಿದೆಯಾ? ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಗೋಮತಿ ಚಕ್ರವು ಒಂದು ಮನೆಮದ್ದು ಅಂತ ಹೇಳ್ಬೋದು. ಇದನ್ನು ಮದ್ದು ಅನ್ನೋದಕ್ಕಿಂತ ಮನೆಯಲ್ಲಿ ಪೂಜಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಾಗಿದೆ ಆಗುತ್ತವೆ ಅನ್ನೋದು ತಿಳ್ಕೊಳ್ಳೋದು ಮುಖ್ಯವಾಗಿದೆ ವೀಕ್ಷಕರೇ. ಗೋಮತಿ ಚಕ್ರ ಎಲ್ಲರೂ ನೋಡೇ ನೋಡಿರ್ತೀರ, ಆದರೆ ಗೋಮತಿ ಚಕ್ರ ಅದರ ಪ್ರಯೋಜನ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಬನ್ನಿ ತಿಳಿದುಕೊಳ್ಳೋಣ. ಎಷ್ಟೋ ಜನರಿಗೆ ಗೋಮತಿ ಚಕ್ರ ಎಂದರೆ ಗೊತ್ತೇ ಇಲ್ಲ. ಇವು ನೋಡಲು ಶಂಖ ಹುಳುವಿನಂತೆ ಕಾಣುವ ಗೋಮತಿ ಚಕ್ರಗಳು ಸಮುದ್ರ ತೀರದಲ್ಲಿ ಮಾತ್ರ ಸಿಗ್ತವೆ. ಗೋಮತಿ ಚಕ್ರಗಳು ಕೃಷ್ಣನ ಕೈಯಲ್ಲಿರುವ ಸುದರ್ಶನ ಚಕ್ರ ಥರನೇ ಕಾಣಿಸ್ತದೆ. ಈ ಕಾರಣದಿಂದ ಇವುಗಳನ್ನು ನಾಗಚಕ್ರ, ವಿಷ್ಣು ಚಕ್ರ ಅಂತಲೂ ಕರೀತಾರೆ. ಗೋಮತಿ ಚಕ್ರಗಳನ್ನು ಪೂಜೆಯಲ್ಲಿ ಬಳಸ್ತಾರೆ. ತುಂಬ ಜನಕ್ಕೆ ಇವನೇ ಗೊತ್ತಿಲ್ಲ ಯಾವ ರೀತಿ ಬಳಸ್ಕೋಬೇಕು ಅಂತ. ಬನ್ನಿ ಇವನ್ನ ಗೋಮತಿ ಚಕ್ರಗಳನ್ನು ಪೂಜಾ ಸ್ಥಳದಲ್ಲಿ ಹೇಗೆ ಬಳಸಬೇಕು, ಯಾವ ರೀತಿ ಪೂಜಿಸಬೇಕು, ಇದರಿಂದ ಯಾವೆಲ್ಲ ಸಮಸ್ಯೆಗಳು ಬಗೆಹರಿತವೆ ಅಂತ ನೋಡೋಣ. ಶಾಸ್ತ್ರದ ಪ್ರಕಾರ ಶುಕ್ರನ ಸಂಖ್ಯೆ 6 ಮತ್ತು ಕುಜನ ಸಂಖ್ಯೆ 9 ಆಗಿರ್ತದೆ. ಕುಜ ಶುಕ್ರರು ಜಾತಕದಲ್ಲಿ ಬಲಹೀನರಾಗಿದ್ದರೆ ಜೀವನದಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತದೆ. ಆಮೇಲೆ ಗಂಡ ಹೆಂಡತಿಯ ಜಗಳ ಜಾಸ್ತಿ ಆಗತ್ತೆ. ಇವುಗಳನ್ನು ಹೋಗಿಸ್ಬೇಕು ಅಂತಂದರೆ ಗೋಮತಿ ಚಕ್ರಗಳನ್ನು ಧರಿಸ್ಬೇಕು. ಒಂದು ಲಾಕೆಟ್ ಮುಖಾಂತರ ಇದನ್ನು ಧರಿಸ್ಬೋದು. ಈ ರೀತಿ ಧರಿಸುವುದರಿಂದ ಮನೆಯಲ್ಲಿರುವ ಗಂಡ ಹೆಂಡತಿ ಇರುವಂತಹ ಜಗಳ ನಿವಾರಣೆ ಆಗುತ್ತದೆ ಮತ್ತು ಅವರಲ್ಲಿ ಅನ್ಯೋನ್ಯತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ದೇವರ ಮನೆಯಲ್ಲಿ ಗೋಮತಿ ಚಕ್ರಗಳನ್ನು ಇಟ್ಟು ಪೂಜಿಸಬೇಕು. ಗೋಮತಿ ಚಕ್ರಗಳನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಬೀರುವಿನಲ್ಲಿ ಆದರೂ ಇಡಬಹುದು. ಹೀಗೆ ಇಡುವುದರಿಂದ ಲಕ್ಷ್ಮಿ ಒಲಿಯುತ್ತಾಳೆ, ನಮ್ಮ ಮನೆಯಲ್ಲಿ ಹಣದ ಕೊರತೆ ಆಗುವುದಿಲ್ಲ ಅಂತ ಹೇಳ್ಬೋದು. ಗೋಮತಿ ಚಕ್ರಗಳನ್ನು ಶ್ರೀಯಂತ್ರ ಅಥವಾ ಅಷ್ಟಲಕ್ಷ್ಮಿ ಯಂತ್ರದೊಂದಿಗೆ ಇಟ್ಟರೂ ಇನ್ನೂ ಒಳ್ಳೆಯದು. ಗೋಮತಿ ಚಕ್ರಗಳು ಶುಕ್ರನಿಗೆ ಸಂಬಂಧಪಟ್ಟ ಸಂಕೇತ ಆಗಿರುವುದರಿಂದ ಶುಕ್ರವಾರದಂದು ಪೂಜಿಸಿ ಅವುಗಳನ್ನು ತೆಗೆದಿಟ್ಕೋಬೇಕು. ಆದರೆ ಮೊದಲ ಸಲ ಗೋಮತಿ ಚಕ್ರಗಳನ್ನು ಮನೆಗೆ ತಂದ ಮೇಲೆ ಗಂಗಾಜಲ ಅಥವಾ ಅರಿಶಿಣದ ನೀರಿನಿಂದ ಅವನ್ನು ತೊಳೆದು ಶುಭ್ರವಾದ ಬಟ್ಟೆಯಿಂದ ಒರೆಸಿ ಪೂಜಿಸಿ ನಂತರ ಬೀರುವಿನಲ್ಲಿ ತೆಗೆದಿಡಬೇಕು. ಗೋಮತಿ ಚಕ್ರಗಳು ಇತರ ಇನ್ನೂ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಎರಡು ಗೋಮತಿ ಚಕ್ರಗಳನ್ನು ಬೀರುವಿನಲ್ಲಿ ಇಡುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ, ಹಣದ ಕೊರತೆಯಂತೂ ಕಾಡುವುದೇ ಇಲ್ಲ. ಇದಲ್ಲದೆ ಗೋಮತಿ ಚಕ್ರಗಳನ್ನು ಹಾಸಿಗೆ ಕೆಳಗೆ ಇಟ್ಕೊಳ್ಳುವುದರಿಂದ ಪತಿ ಪತ್ನಿಯರಲ್ಲಿ ಸಾಮರಸ್ಯ ಹೆಚ್ಚಾಗುತ್ತದೆ, ಪ್ರೀತಿ ಹೆಚ್ಚಾಗಿ ಅವರ ಜೊತೆ ಜಗಳ ಆಗುವುದಿಲ್ಲ, ಹೊಂದಾಣಿಕೆಯಿಂದ ಇರ್ತಾರೆ. ಗೋಮತಿ ಚಕ್ರಗಳನ್ನು ಕಂಕಣವಾಗಿ ಧರಿಸುವುದರಿಂದ ಇತರರನ್ನು ಸುಲಭವಾಗಿ ಆಕರ್ಷಿಸಬಹುದು ಅಂತ ಹೇಳ್ಬೋದು. ಅವರು ಯಾರ ಜೊತೆಯೂ ಶತ್ರು ರೂಪದಲ್ಲಿ ಇದ್ದರೆ ಅವರನ್ನು ವಶಪಡಿಸಿಕೊಳ್ಳಲು ಕಂಕಣವಾಗಿ ಅದನ್ನು ಕಟ್ಟಿಕೊಂಡ್ರೆ ಒಂದು ಬಟ್ಟೆಯಲ್ಲಿ ಗೋಮತಿ ಚಕ್ರವನ್ನು ಕಟ್ಟಿಕೊಳ್ಳುವುದರಿಂದ ಅವರನ್ನು ಆಕರ್ಷಿಸಬಹುದು ಅಂತ ಹೇಳ್ಬೋದು.
ಇನ್ನು ಪ್ರತಿಯೊಬ್ಬರ ಮನೆಯಲ್ಲಿ ವಾಹನಗಳಂತೂ ಇದ್ದೇ ಇರ್ತವೆ. ಒಂದು ಫೋರ್ ವೀಲರ್ ಆಗಿರ್ಬೋದು ಅಥವಾ ಟೂ ವೀಲರ್ ಆಗಿರ್ಬೋದು. ಅವುಗಳನ್ನ ತೆಗೆದುಕೊಂಡು ತಮ್ಮ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಹೇಗೆ ಹೋಗಿ ಹೇಗೆ ಬರ್ತಾರೆ ಅನ್ನೋದು ಎಲ್ಲರಿಗೂ ಚಿಂತೆ ಇದ್ದಿರುತ್ತೆ. ಅಂಥವರಿಗೂ ಇವರು ಗೋಮತಿ ಚಕ್ರವನ್ನು ಆ ಗಾಡಿಗೆ ಕಟ್ಟಿರುವುದರಿಂದ ಅವರು ಸುರಕ್ಷಿತವಾಗಿ ಮನೆಗೆ ಬರುತ್ತಾರೆ ಅಂತ ಹೇಳಬಹುದು. ಗೋಮತಿ ಚಕ್ರವು ಅವರ ರಕ್ಷಣೆ ಮಾಡುತ್ತದೆ ಅಂತ ಹೇಳಬಹುದು. ಇನ್ನು ಮಕ್ಕಳಿಲ್ಲದಿದ್ದವರು ಮತ್ತು ಗರ್ಭಪಾತ, ಆಗಾಗ್ಗೆ ಅವರಿಗೆ ಗರ್ಭಪಾತ ಆಗ್ತಾ ಇರುತ್ತೆ. ಅಂಥವರು 5 ಗೋಮತಿ ಚಕ್ರಗಳನ್ನು ತಮ್ಮ ಸೊಂಟಕ್ಕೆ ಕಟ್ಟಿಕೊಳ್ಳುವುದರಿಂದ ಗರ್ಭಪಾತವೂ ಆಗುವುದಿಲ್ಲ, ಗರ್ಭಾವಸ್ಥೆಯಲ್ಲಿ ಒಳ್ಳೆ ಹೆರಿಗೆ ಆಗತ್ತೆ ಅಂತ ಹೇಳ್ಬೋದು. ನಂತರ ಒಳ್ಳೆ ಮಗುವನ್ನ ಪಡಿತಾರೆ ಅಂತ ಹೇಳ್ಬೋದು. ಇನ್ನು ಓದುವ ಮಕ್ಕಳು ತಮ್ಮ ಓದುವ ಸ್ಟಡಿ ಟೇಬಲ್ನ ಹತ್ತಿರ 5 ಗೋಮತಿ ಚಕ್ರಗಳನ್ನು ಇಟ್ಟುಕೊಳ್ಳುವುದರಿಂದ ಅವರಲ್ಲಿ ಏಕಾಗ್ರತೆ ಜಾಸ್ತಿ ಆಗುತ್ತದೆ ಮತ್ತು ಅವರು ಉತ್ತಮ ಅಂಕಗಳನ್ನು ಪಡೆಯುತ್ತಾರೆ ಅಂತ ಹೇಳ್ಬೋದು. ಓದುವುದರಲ್ಲಿ ಮೇಲುಗೈ ಸಾಧಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಅನಾರೋಗ್ಯದಿಂದ ನರಳುತ್ತಾ ಇರ್ತಾರೆ ಮನೆಯಲ್ಲಿ, ಅಂಥವರ ದಿಂಬಿನ ಕೆಳಗೆ 6 ಗೋಮತಿ ಚಕ್ರಗಳನ್ನು ಇಡುವುದರಿಂದ ಅವರ ಆರೋಗ್ಯ ಸುಧಾರಣೆ ಆಗುತ್ತದೆ. 8 ಗೋಮತಿ ಚಕ್ರಗಳು ಅಷ್ಟಲಕ್ಷ್ಮಿಯ ಮೂರ್ತಿ ರೂಪವೆಂದು ತಿಳಿಯಬೇಕು. 9 ಗೋಮತಿ ಚಕ್ರಗಳನ್ನು ಇಟ್ಟು ಪೂಜಿಸುವುದರಿಂದ ಆಧ್ಯಾತ್ಮಿಕ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಕೆಲಸ ಮಾಡುವ ಕಚೇರಿಯಲ್ಲಿ 10 ಚಕ್ರಗಳನ್ನು ಇಡುವುದರಿಂದ ಒಳ್ಳೆಯ ಹೆಸರು ಬರುತ್ತದೆ ಅಂತ ಹೇಳ್ಬೋದು. ಮನೆ ಕಟ್ಟುವಾಗ ಗೋಮತಿ ಚಕ್ರಗಳನ್ನು ತಳಪಾಯಕ್ಕೆ ಹಾಕುವುದರಿಂದ ಯಾವುದೇ ವಾಸ್ತುದೋಷ ಇರುವುದಿಲ್ಲ ಮತ್ತು ಬೇಗನೆ ಮನೆ ನಿರ್ಮಾಣ ಆಗುತ್ತದೆ. ಮನೆಯಲ್ಲಿ ನೆಮ್ಮದಿಯ ಜೀವನ ನಡೆಸಬಹುದು. ಆ ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಉಂಟಾಗುವುದಿಲ್ಲ. ಶಿವನ ದೇವಸ್ಥಾನಕ್ಕೆ ಹೋದಾಗ 13 ಗೋಮತಿ ಚಕ್ರಗಳನ್ನು ದಾನ ಮಾಡುವುದರಿಂದ ನಾವು ಮಾಡುತ್ತಿರುವ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತದೆ ಅಂತ ಹೇಳ್ಬೋದು. ಅಲ್ಲಿ ತುಂಬ ಒಳ್ಳೆ ಹೆಸರನ್ನು ತಗೋಬೋದು ಅಂತ ಹೇಳ್ಬೋದು. 27 ಗೋಮತಿ ಚಕ್ರಗಳನ್ನು ನಾವೆಲ್ಲಿ ವ್ಯಾಪಾರ ಮಾಡ್ತಾ ಇರ್ತೇವೆ ಆ ವ್ಯಾಪಾರದ ಹೊಸ್ತಿಲಲ್ಲಿ ಕಟ್ಟಿದರೆ ಆ ಬಾಗಿಲಿನಿಂದ ಮೂಲಕ ಮಾಡುವಂತಹ ವ್ಯಾಪಾರದಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಹೆಚ್ಚಿನ ಲಾಭ ಸಿಗುತ್ತದೆ ಅಂತ ಹೇಳ್ಬೋದು. ಹೀಗಾಗಿ ವ್ಯಾಪಾರಸ್ಥರು ತಮ್ಮ ವ್ಯಾಪಾರಸ್ಥ ಸ್ಥಳದ ಹೊಸ್ತಿಲಲ್ಲಿ ಗೋಮತಿ ಚಕ್ರವನ್ನು ಕಟ್ಟಿರ್ತಾರೆ ಮತ್ತು ಅವರು ಆ ಗೋಮತಿ ಚಕ್ರದಿಂದ ಪ್ರಯೋಜನ ಪಡ್ಕೊಳ್ತಾರೆ ಅಂತ ಹೇಳ್ಬೋದು. ಈ ಗೋಮತಿ ಚಕ್ರದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈಗಾಗಲೇ ಈ ಮಾಹಿತಿ ಯಾರಿಗಾದರೂ ಗೊತ್ತಾದರೆ ನಮಗೂ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.